ಐನಾಪುರದಲ್ಲಿ ವಿಕಸಿತ ಸಂಕಲ್ಪ ಯಾತ್ರೆ, ಕೇಂದ್ರ ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಳ್ಳಿ: ಸುನೀಲ್ ಕುಮಾರ್ ನರೋಟೆ. ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಯೋಜನೆ ಅಡಿಯಲ್ಲಿ ನಿರ್ಲಕ್ಷಿತರಿಗೆ ಸಾಮಾಜಿಕ ಭದ್ರತೆಗೋಸ್ಕರ ಮಹಿಳೆಯರ ಸಬಲೀಕರಣ, ಆತ್ಮನಿರ್ಭರ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಜೀವನ್ ಜ್ಯೋತಿ, ಪಿಎಂ ಕಿಸಾನ್ ಯೋಜನೆಗಳ ಲಾಭವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳುವಂತೆ ಯೂನಿಯನ್ ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ಸುನೀಲ್ ಕುಮಾರ್ ನರೋಟೆ ತಿಳಿಸಿದ್ದಾರೆ. ಅವರು ಮಂಗಳವಾರ ಜನವರಿ 2ರಂದು ಐನಾಪುರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ವಿಕಸಿತ ಸಂಕಲ್ಪ ಯಾತ್ರೆ ಯೂನಿಯನ್ ಬ್ಯಾಂಕ್ ಹಾಗೂ ಆರೋಗ್ಯ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಕೇಂದ್ರ ಸರ್ಕಾರದ ಹತ್ತು ಹಲವು ಯೋಜನೆಗಳು ಕೆಳಮಟ್ಟದ ಹಾಗೂ ಜನಸಾಮಾನ್ಯರ ಜೀವನ ಮಟ್ಟ ಸುಧಾರಿಸಲು ಇರುವುದರಿಂದ ಇಂತಹ ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕು. ನಮ್ಮ ಬ್ಯಾಂಕಿನ ಮುಖಾಂತರ ಸರ್ಕಾರಗಳ ಹಲವಾರು ಯೋಜನೆಗಳನ್ನು ಪೂರ್ಣಗೊಳಿಸುತ್ತಿದ್ದೇವೆ. ಇನ್ನು ಎಷ್ಟೋ ಜನ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ. ಇಂತಹ ವಿಕಸಿತ ಸಂಕಲ್ಪ ಯಾತ್ರೆಯಿಂದ ಅವರಿಗೆ ಅನುಕೂಲವಾಗಲಿದೆ ಎಂದರು.
15 नवंबर से 26 जनवरी तक, मतलब 2 मंथ्स का पीरियड है। वो every state, every district, every मंडल है ना, सब selective villages are coming to this विकसित भारत संकल्प यात्रा। ये गवर्नमेंट का, सेंट्रल गवर्नमेंट का प्रोजेक्ट है। इसमें मतलब जो भी गवर्नमेंट से रिलेटेड स्कीम, कुछ भी इंश्योरेंस, लोन्स, जो भी स्कीम है, उसको अवेयरनेस कैंप है। मतलब सबको मालूम नहीं रहेगा कि इंश्योरेंस बोले तो जो प्रधानमंत्री सुरक्षा बीमा योजना, प्रधानमंत्री जीवन ज्योति बीमा योजना, प्रधानमंत्री जीवन ज्योति योजना ये 18 एज से पीएम स्वानिधि, पीएम स्वानिधि का तीन ट्रेंच है। फर्स्ट 10 लाख 10,000, सेकंड 20,000 और third 50,000। Now last 2 months back government launch PM Vishwakarma scheme. उसमें फर्स्ट ट्रेंच के लिए 1 लाख रुपीज, सेकंड ट्रेंच के लिए 2 लाख rupees. Depends on activity, depends on purpose, depends on activity, उस बेसिस पे फाइनेंस करना है।
ಬಿಜೆಪಿ ಮುಖಂಡ ಭೂಷಣ್ ಪಾಟೀಲ್ ಮಾತನಾಡುತ್ತಾ, ವಂಚಿತರಿಗೆ, ನಿರ್ಲಕ್ಷಿತರಿಗೆ, ರೈತರ ಕಲ್ಯಾಣ, ಸಾಮಾಜಿಕ ಭದ್ರತೆ, ಬಡವರಿಗೆ ಮೂಲಭೂತ ಸೌಕರ್ಯಗಳನ್ನು ಸೃಷ್ಟಿ ಮಾಡುವುದು ಮೋದಿಯವರ ಸಂಕಲ್ಪವಾಗಿದೆ. ಅದರಂತೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ, ಮುದ್ರಾ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ, ಸಹಿ ಪೋಷಣ್ ದೇಶ್ ರೋಷನ್, ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ, ಭಾರತೀಯ ಜನ ಔಷಧಿ ಯೋಜನೆ, ಬುಡಕಟ್ಟು ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರೊಂದಿಗೆ ಸ್ಟಾರ್ಟ್ಅಪ್ ಇಂಡಿಯಾ ಕರ್ನಾಟಕದಲ್ಲಿ 4608 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಿದೆ. ಕಳೆದ 2014ರಿಂದ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರವಾಗಿದೆ ಎಂದರು.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ, 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುಲಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ. ಎಲ್ಲರೂ ಧನ್ಯವಾದಗಳನ್ನು. ವಿಕಸಿತ ಭಾರತದ ಕಾರ್ಯಕ್ರಮವನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಾದ Union Bank of India, KVC Bank ಹಾಗೂ ಇನ್ನಿತರ ರಾಷ್ಟ್ರ ಬ್ಯಾಂಕ್ಗಳನ್ನು ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಹೇಳುವುದೇನೆಂದರೆ, ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಸುಧಾರಿಸಬೇಕಾದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಪಾತ್ರ ಬಹಳ ಪ್ರಮುಖವಾಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಭಾರತವು ಮುಂದೆ ಹೋಗಬೇಕಾದರೆ ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳ ಜೊತೆ ಚೆನ್ನಾಗಿ ವ್ಯವಹಾರ ನಡೆಸಬೇಕಾಗುತ್ತದೆ. ಅದರಿಂದ ಇಲ್ಲಿ ಇವರು ವಿಕಾಸದ ಭಾರತದವರು ಒಂದು ಪ್ರತಿಜ್ಞೆ ಮಾಡಬೇಕಂತ ಈಗ ಅವರು ಆಯೋಜನೆಗೊಳಿಸುತ್ತಾರೆ. ಎಲ್ಲರೂ ಸೇರಿ ಈ ಪ್ರತಿಜ್ಞೆ ಮಾಡ್ಕೊಳ್ಳೋಣ. ಎಲ್ಲರೂ ಯಾತ್ರೆ ನಿಲ್ಲಬೇಕು, ಯಾತ್ರೆ ನಿಲ್ಲೋದು ಕೈ ಮಾಡಬೇಕು. ರಕ್ತಹೀನತೆ ನಿರ್ಮೂಲನಾ ಅಭಿಯಾನ ಅನುಷ್ಠಾನ ಮಾಡಿದ್ದಾರೆ. ಬಡವರಿಗೆ ಮೂಲಭೂತ ಸೌಕರ್ಯಗಳ ಸೃಷ್ಟಿ ಮಾಡಿದ್ದಾರೆ. 35.57 ಲಕ್ಷ ಉಜ್ವಲ್ ಅನಿಲ ಸಂಪರ್ಕಗಳು ಕರ್ನಾಟಕದ ಮಹಿಳೆಯರಿಗೆ ಹೊಗೆ ರಹಿತ ಅಡುಗೆ ಮನೆಗಳನ್ನು ಖಚಿತಪಡಿಸಿವೆ. ಕರ್ನಾಟಕದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 4.42 ಲಕ್ಷ ಮನೆಗಳನ್ನು ನಿರ್ಮಿಸಲಾಗಿದೆ. ಸ್ವಂತ ಮನೆ ಹೊಂದುವ ಕನಸು ನನಸಾಗಿದೆ. 70.12 ಲಕ್ಷ ನೀರಿನ ಸಂಪರ್ಕಗಳು ಕರ್ನಾಟಕದ ಜನರಿಗೆ ಸುರಕ್ಷಿತವಾಗಿ ಕುಡಿಯುವ ನೀರನ್ನು ಒದಗಿಸುತ್ತಿವೆ. ಎಂಜಿನ್ ಕಳೆದ 9 ವರ್ಷಗಳಲ್ಲಿ ಕರ್ನಾಟಕಕ್ಕೆ 5.15 ಲಕ್ಷ ಕೋಟಿ ರೂಪಾಯಿಗಳ ಅನುದಾನ. ಇದು 2014 ಕರ್ನಾಟಕ ಪಡೆದಕ್ಕಿಂತ 3.5% ಹೆಚ್ಚಿಗೆ ಆಗಿವೆ. ಕರ್ನಾಟಕದಲ್ಲಿ 4608 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಲಾಗಿದೆ. ಕರ್ನಾಟಕದ ಪ್ರಾದೇಶಿಕ ಆರಂಭದಲ್ಲಿ ಹೊಸ ಯುಗದ ಆರಂಭ. ಉಡಾನ್ ಉಡೇ ದೇಶ ಕಾ ಆಮ್ ನಾಗರಿಕ್. ಕರ್ನಾಟಕದ ಸಾಮಾನ್ಯ ನಾಗರಿಕರ ಆಕಾಂಕ್ಷೆಗಳನ್ನು ಈಡೇರಿಸುತ್ತೇವೆ. 6 ಹೊಸ ವಿಮಾನದ ನಿಲ್ದಾಣಗಳು ಕಾರ್ಯನಿರ್ವಹಿಸುತ್ತಿವೆ. 57 ಹೊಸ ವಿಮಾನ ನಿಲ್ದಾಣಗಳನ್ನು ಕಾರ್ಯಗತಗೊಳಿಸಲಾಗಿದೆ. ಕರ್ನಾಟಕದ ಪ್ರಗತಿ ಹಾದಿಯಲ್ಲಿ ಮುನ್ನಡೆಯುತ್ತಿದೆ. ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಪರಿಯೋಜನಾ ಅಡಿಯ ಜನೌಷಧಿ ಕೇಂದ್ರಗಳ ಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಫಲಾನುಭವಿ ಸಂಖ್ಯೆಗಳಲ್ಲಿ 4ನೇ ಸ್ಥಾನದಲ್ಲಿದೆ. ಅಮೃತ್ ಭಾರತ ನಿಲ್ದಾಣಗಳ ಅಡಿಯಲ್ಲಿ 56 ನಿಲ್ದಾಣಗಳನ್ನು ಆಧುನೀಕರಿಸಲಾಗಿದೆ ಮತ್ತು ರಾಜ್ಯದಲ್ಲಿ 4 ವಂದೇ ಭಾರತ ರೈಲುಗಳು ಸಂಚರಿಸುತ್ತಿವೆ. ಹೀಗೆ ಕೇಂದ್ರ ಸರ್ಕಾರಗಳು ಸಾಕಷ್ಟು ಜನೋಪಯೋಗಿ ಕೆಲಸಗಳನ್ನು ಪ್ರಾರಂಭಿಸಿವೆ. ಇದರ ಸದುಪಯೋಗವನ್ನು ಎಲ್ಲ ನಾಗರಿಕರು ಪಡೆಯಬೇಕಂತ ಎಲ್ಲರ ಪರವಾಗಿ ಕೇಳಿಕೊಳ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮೀಣ ಬ್ಯಾಂಕಿನ ಮ್ಯಾನೇಜರ್ ಎಲ್ ರಾಮಕೃಷ್ಣ, ರಾಕೇಶ್ ಪಾಟೀಲ್, ವಿನಾಯಕ್ ಹಿರೇಮಠ್, ಸಂತೋಷ್ ಬೋವಿ, ಮಿಲಿಂದ್ ವಾಗ್ಮೋಡೆ, ಸಂದೀಪ್ ಲೊಂಡೆ, ಮಂಜು ಕೂಡಲ್ಗಿ, ಶಂಭು ಕುಡ್ಚಿ, ಅನಿಲ್ ಸಾವಳಿ, ದಿಲೀಪ್ ಶಿಂದೆ, ಗೋಪಾಲ್ ವಂಟ್ಗೋಡಿ, ಅಶ್ಫಾಕ್ ಅತ್ತಾರ್ ಸೇರಿದಂತೆ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಸಾಲ ಪಡೆದ ಅನೇಕರು ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೈ ಜೋಡಿಸಿದೆ. ಅದರಿಂದ ಬೀದಿ ವ್ಯಾಪಾರಿಗಳಿಗೆ ಹಾಗೂ ಇನ್ನಿತರ ವ್ಯಾಪಾರಿಗಳಿಗೆ ಸಣ್ಣ ಲೋನ್ಗಳು ನೀವು ಅದರ ಜೊತೆ ವ್ಯವಹಾರ ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋದ್ರ ಮತ್ತೆ ಇದನ್ನ ಅಪ್ಡೇಟ್ ಮಾಡ್ತಾರ, ಅವ್ರು ಲೋನ ಜಾಸ್ತಿ ಕೊಡ್ತಾರ. ಇದರಿಂದ ಎಲ್ಲ ವ್ಯಾಪಾರಿಗಳಿಗೆ ಅನುಕೂಲ ಆಗ್ತದೆ. ಇಷ್ಟು ಹೇಳಿ ನನ್ನ.
Are very backward and very hard worker, especially.
In that also, sir, only interest subsidy is there, not any subsidy.
Yes, sir. They are only told that if you have provided such kind of facility to explain the briefly, they will understand. Without explaining and understanding, they cannot go to the surveillance or activities due to your surveillance. Yes, sir. So kindly permit us to our ASHAs. They are not government workers, sir. They are working under the compensation. Just for minimum 4,000 to 5,000, sir, monthly. That's all. So you have to provide such facilities or explain, or anyone the sit outside the bank and explain the what kind of benefits and what are the rules and regulation, what are the criteria for sanctions, they will be explained, sir.
In तर ते पोर्टलमध्ये अपलोड करताना आमचे नोडल ऑफिसर असतात, ते अपलोड करतात. पंचायतमध्ये येतं, ते रिकमेंड होऊन सेपरेट ब्रांचमध्ये डिवाइड होते. कुठल्या ब्रांच कुठल्या एरियात आहे ते डिवाइड होते. ब्रांचमध्ये आल्यानंतर सुरुवातीला पोर्टल ओपन झाल्यानंतर सेव्हिंग अकाउंट व्हेरिफिकेशनसाठी आलं प्रत्येक ब्रांचला. तर काय केलं, आम्हाला नोडल ऑफिसरवरून सांगितलं की जेवढे सेव्हिंग अकाउंट आहेत पोर्टलमध्ये, विदाऊट चेकिंग डॉक्युमेंट चेक करके अप्रूव्ह करा सेव्हिंग अकाउंट. ते अप्रूव्ह झाल्यानंतर त्या बेनिफिशरीच्या रिटर्नमध्ये ग्रामपंचायतमध्ये जाणार. तिथून अप्रूव्ह झाल्यानंतर बेनिफिशरी जे इलिजिबल आहेत त्यांचे लिस्ट जनरेट होऊन ग्रामपंचायतमध्ये जनरेट होणार. एवढे एवढे मेंबर आहेत, एवढे एवढे लोन पाहिजे. त्यांनी परत ग्रामपंचायतशी कॉन्टॅक्ट करून बाबा ॲप्लिकेशन घेऊन त्यांच्याकडे दिल्यानंतर ते पोर्टलमधून पुन्हा ब्रँच ID देते. मग branch manager sanction recommendation branch level आहे. समजा ते आता PM स्वनिधीचं कसं 10,000 20,000 ही अमाऊंट अप टू 1 लॅक आहे. म्हणजे डिपेंड्स अपॉन ॲक्टिव्हिटी. आता समजा एक मशीन घ्यायचं आहे तर त्याला 1 लाख लोन नाही पाहिजे ना बाबा. एक मशीनला लोन किती पाहिजे, मशीनची कॉस्ट किती, 10,000 15,000. त्या डिपेंड्स अपॉन ॲक्टिव्हिटीवरती किती लोन सँक्शन करायचं ते इन्स्पेक्शन रिपोर्टवरती डिपेंड आहे.
2047 का जब तिरंगा झंडा फहरेगा तो विश्व एक विकसित भारत का निर्माण कर रहा होगा।
ಇದು ಉಜ್ವಲ ತಂದಿದೆ ಕರ್ನಾಟಕದ 37.5 ಲಕ್ಷ ತಾಯಂದಿರು ಮತ್ತು ಸೋದರಿಯರ ಜೀವನದಲ್ಲಿ ಹೊಸ ಬೆಳಕು. ಕರ್ನಾಟಕದಲ್ಲಿ ಲಕ್ಷಾಂತರ ಬಡ ಕುಟುಂಬಗಳಿಗೆ ಮನೆಗಳು ಇರಲಿಲ್ಲ. ಬಡವರು ಮತ್ತು ದೀನದಲಿತರಿಗೆ ಪಕ್ಕಾ ಮನೆಗಳನ್ನು ನಿರ್ಮಿಸುವ ಸಂಕಲ್ಪ ಮಾಡಲಾಗಿತ್ತು. 4,48,000ಕ್ಕಿಂತಲೂ ಹೆಚ್ಚು ಜನರ ಪಕ್ಕಾ ಮನೆಯ ಕನಸೀಗ ನನಸಾಗಿದೆ. ಗೌರವ ಮತ್ತು ಸ್ವಾಭಿಮಾನದ ಉಡುಗೊರೆ ಸಿಕ್ಕಿದೆ. ತಾಯಂದಿರು ಮತ್ತು ಸೋದರಿಯರಿಗೆ ಮನೆಗಳ ಸ್ವಾಮಿತ್ವದ ಅಧಿಕಾರ ಸಿಕ್ಕಿದೆ. ಹಣದ ಕೊರತೆಯಿಂದಾಗಿ ಕರ್ನಾಟಕದ ತಳ್ಳುಗಾಡಿ, ಬೀದಿ ಬದಿ ವ್ಯಾಪಾರಿಗಳು ಮುಂದೆ ಸಾಗಲು ಸಾಧ್ಯವಾಗುತ್ತಿರಲಿಲ್ಲ. ಸಣ್ಣ ಉದ್ಯಮಗಳ ಆರ್ಥಿಕ ಪ್ರಗತಿಯ ಸಂಕಲ್ಪವಿತ್ತು. ಪಿಎಂ ಸ್ವನಿಧಿ ನೀಡಿದೆ ಸಮೃದ್ಧಿ. ಮೈಕ್ರೋ ಇಕಾನಮಿಗೆ ಸಿಕ್ಕಿದೆ ಶಕ್ತಿ. ಒಂದು ದಶಕದ ಹಿಂದೆ ಕರ್ನಾಟಕವು ಕನೆಕ್ಟಿವಿಟಿ ಕ್ಷೇತ್ರದಲ್ಲಿ ಹಿಂದುಳಿದಿತ್ತು. ಉತ್ತಮ ಕನೆಕ್ಟಿವಿಟಿಯೊಂದಿಗೆ ಅಂತರವನ್ನು ಕಡಿಮೆ ಮಾಡುವುದು ಸಂಕಲ್ಪವಾಗಿತ್ತು. ಇಂದು ಕರ್ನಾಟಕದಲ್ಲಿ 6 ಹೊಸ ವಿಮಾನ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.